Mugalkhod ಪಟ್ಟಣದಲ್ಲಿ ಮೊಬೈಲ್ ಅಂಗಡಿ ಕಳ್ಳತನ, ಆರೋಪಿಗಳ ಬಂಧನ. ಕಳ್ಳತನದ ದೂರು ದಾಖಲಾದ ಎರಡೇ ದಿನದಲ್ಲೇ ಮಿಂಚಿನ ಕಾರ್ಯಾಚರಣೆ ನಡೆಸಿದ ಹಾರೂಗೇರಿ ಪೊಲೀಸರು ಇಬ್ಬರ ಆರೋಪಿಗಳನ್ನು ಬಂಧಿಸಿದ್ದು, ಬಂಧಿತರಿಂದ ಎರಡು ಲಕ್ಷ ಎಂಬತ್ತು ನಾಲ್ಕು ಸಾವಿರ ಮೂರುನೂರ ನಲವತ್ತಾರು ರೂಪಾಯಿಗಳ ಮೌಲ್ಯದ ಮೊಬೈಲ್ಗಳನ್ನು ರವಿವಾರ ವಶಪಡಿಸಿಕೊಂಡಿದ್ದಾರೆ. ಮೊಬೈಲ್ ಅಂಗಡಿಯ ಮಾಲೀಕ ನೀಡಿದ ದೂರಿನ ಮೇರೆಗೆ ತನಿಖೆ ನಡೆಸಿ ನಲವತ್ತೆಂಟು ಗಂಟೆಯಲ್ಲೇ ಆರೋಪಿಗಳನ್ನು ಬಂಧಿಸಲಾಗಿದೆ. ಬಂಧಿತರಾದ ಆರೋಪಿಗಳು ಹಾರುಗೇರಿಯ ಪೊಲೀಸರು ವಿಚಾರಣೆ ನಡೆಸಿದಾಗ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಾರುಗೇರಿ ಪಟ್ಟಣದಲ್ಲಿಯ ಕೆನರಾ ಬ್ಯಾಂಕ್ ಕಳ್ಳತನಕ್ಕೆ ಯತ್ನಿಸಿದ್ದನ್ನು ಕೂಡ ಆರೋಪಿಗಳು ಒಪ್ಪಿಕೊಂಡಿದ್ದಾರೆ ಎಂದು ಹಾರುಗೇರಿ ಪೊಲೀಸರಿಂದ ಮಾಹಿತಿ ಲಭ್ಯವಾಗಿದೆ. ಈ ತನಿಖೆಯಲ್ಲಿ ಹಾರುಗೇರಿ ಸಿಪಿಐ ರವಿಚಂದ್ರನ್ ಡಿಬಿ, ಪಿಎಸ್ಐ ಗಿರ್ಮಲಪ್ಪ ಉಪ್ಪಾರ್ ಸೇರಿದಂತೆ ಹಾರುಗೇರಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಉಪಸ್ಥಿತಿಯಿದ್ದರು. ಸಿಬ್ಬಂದಿಗಳಾದ ಬಿಎಲ್ ಹೊಸಟ್ಟಿ, ರಮೇಶ್ ಮುದ್ದಿನಮನಿ, ಎಎಸ್ ಶಾಂಡ್ಗೆ, ಎಚ್ಆರ್ ಅಂಬಿ, ಪಿಎಂ ಸಪ್ತಸಾಗರ್ ಇನ್ನು ಬೇರೆ ಸಿಬ್ಬಂದಿಗಳು ಉಪಸ್ಥಿತಿಯಿದ್ದರು. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ eighty five news box Kannada. Like and share.